ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಲ್ಲಿ ಎಲ್ಲ ಸಾಮಾಜಿಕ ಕಾರ್ಯಕ್ರಮಗಳನ್ನು ಆಚರಣೆ ಮಾಡುತ್ತಾ ಬಂದಿರುವ ನಾವುಗಳು ಇಂದು ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಆದರೆ ಸ್ವತಂತ್ರ ಎಲ್ಲರಿಗೂ ಸಿಕ್ಕಿಲ್ಲ. ಅನೇಕ ಮಹಾನ್ ನಾಯಕರುಗಳ ತ್ಯಾಗ ಬಲಿದಾನಗಳ ಮೂಲಕ ನಮಗೆ ನೀಡಿರುವ ಸ್ವಾತಂತ್ರ್ಯ ಇಂದು ಸಂವಿಧಾನದ ಅಡಿಯಲ್ಲಿ ನ್ಯಾಯ ಮತದಾನ ಸಿಕ್ಕಿಲ್ಲ. ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷಗಳಾಗಿವೆ. ಆದರೂ ನಮ್ಮ ಸಂವಿಧಾನ ಹಕ್ಕು ನಮ್ಮ ಹಕ್ಕು ಎಂಬುದರ ಅಡಿಯಲ್ಲಿ ಎಲ್ಲರಿಗೂ ಸ್ವತಂತ್ರ ಸಿಕ್ಕಿಲ್ಲ. ಈಗಾಗಲೇ ರಾಷ್ಟ್ರೀಯ ನಾಯಕರುಗಳು ಹೋರಾಟ ಮಾಡುತ್ತಿದ್ದಾರೆ. ಮತದಾನದ ಪಟ್ಟಿಯಲ್ಲಿ ಲೋಪದೋಷಗಳು ಹೆಚ್ಚಿದ್ದು ಕೇಂದ್ರದಿಂದ ಕುತಂತ್ರ ತಂದೊಡ್ಡಿದ್ದಾರೆ. ನಮಗೂ ಅನ್ಯಾಯ ಆಗಿದೆ. ಅದನ್ನು ವಿರೋಧಿಸಿ ಇಂದು ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದ ಅಡಿಯಲ್ಲಿ ಕಾಂಗ್ರೆಸ್ ಭವನದಿಂದ ತಾಲೂಕು ಕಚೇರಿಯವರೆಗೆ ನ್ಯಾಯಯುತ ಹಕ್ಕು ಕೇಳುವ ಮೂಲಕ ಹೋರಾಟ ನಡೆಸುತ್ತಿದ್ದೇವೆ ಎಂದು ವಿಧಾನಸಭಾ ಕ್ಷೇತ್ರದ ಕೆಪಿಸಿಸಿ ಸಂಯೋಜಕರಾದ ರಾಜೀವ್ ಗೌಡರ ನೇತೃತ್ವದಲ್ಲಿ ಕಾಂಗ್ರೆಸ್ ಭವನದಿಂದ ತಾಲೂಕು ಕಚೇರಿಯವರೆಗೆ ನೂರಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರುಗಳು ಕಾಲ್ನಡಿಗೆಯ ಮೂಲಕ ತಾಲೂಕು ಕಚೇರಿಯವರೆಗೆ ಜಾಥಾ ಹೊರಡುವ ಅಭಿಯಾನ ನಡೆಸಿದರು.
ಎಪ್ಪತ್ತ ಒಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಇವತ್ತಿನ ವಿಶೇಷವೇನೆಂದ್ರೆ, ನಮ್ಮ ಭಾರತ ದೇಶದಲ್ಲಿ ಸ್ವಾತಂತ್ರ್ಯವನ್ನ ತರೋದಕ್ಕೆ ಬ್ರಿಟಿಷರ ವಿರುದ್ಧ ಬಹಳಷ್ಟು ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ತ್ಯಾಗವನ್ನ ಮಾಡಿದ್ದಾರೆ, ಬಲಿದಾನವನ್ನ ಮಾಡಿದ್ದಾರೆ. ಹೀಗಾಗಿ ನಾವು ಭಾರತ ದೇಶದಲ್ಲಿ ಕಾಂಗ್ರೆಸ್ನ ಮುಖಂಡರುಗಳು ಎಲ್ಲ ನಮ್ಮ ಭಾರತ ದೇಶದ ಹಿರಿಯರು ಆಗಿನ ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ರಿಂದ ಇವತ್ತು ನಾವು ಬಹಳ ಸಂತೋಷವಾಗಿ ಸ್ವಾತಂತ್ರ್ಯವನ್ನ ಆನಂದ ಆನಂದಿಸ್ತಾ ಇದ್ದೇವೆ.
ಇನ್ನೊಂದು ಪ್ರಮುಖವಾದಂತಹ ಉದ್ದೇಶ ಏನಿದೆ ಅಂತಂದ್ರೆ ಮತಗಳ ಚೋರಿ. ರಾಹುಲ್ ಗಾಂಧಿ ಅವರು, ನಮ್ಮ ಎ I C C ಅಧ್ಯಕ್ಷರಾಗಿರ್ತಾರೆ ರಾಹುಲ್ ಗಾಂಧಿ ಅವರು ಮತಗಳ ಚೋರಿ ಅಂತ ಹೇಳಿದ್ರು. ಸತ್ತಿರುವಂತ ವ್ಯಕ್ತಿಯ ಹೆಸರು ಕೂಡ ಮತಪಟ್ಟಿಯಲ್ಲಿದೆ, ಇಲ್ಲದೆ ಇರುವಂತ ಮನೆಯಲ್ಲಿ ಸಾವಿರಾರು ಮತಪತ್ರಗಳಿವೆ, ಅವೆಲ್ಲ ಮತ ಚಲಾವಣೆ ಆಗಿದೆ ಅನ್ನೋದನ್ನ ಹೇಳಿದ್ರು. ನಾವು ಅದಕ್ಕೆ ಧಿಕ್ಕರಿಸ್ತೀವಿ, ನ್ಯಾಯಯುತವಾಗಿ ನಡಿಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಅದೇ ಕಾರಣದಿಂದ ಈ ಸ್ವಾತಂತ್ರ್ಯ ದಿನಾಚರಣೆಯಂದು ಪ್ರಜಾಪ್ರಭುತ್ವ ಉಳಿಸಿ ಮತಗಳ ಚೋರಿಯನ್ನು ನಿಲ್ಲಿಸಿ ಅನ್ನೋ ಅಭಿಯಾನದಡಿ ಇವತ್ತು ತಹಸೀಲ್ದಾರ್ ಕಚೇರಿವರೆಗೂ ನಾವು ಪಥಸಂಚಲನ ಮಾಡ್ತಾ ನಮ್ಮ ದೇಶಕ್ಕೆ ಮತ್ತೊಮ್ಮೆ ಸ್ವಾತಂತ್ರ್ಯ ಬರಬೇಕಾಗಿದೆ, ನ್ಯಾಯಯುತವಾದಂತಹ ಸ್ವಾತಂತ್ರ್ಯ ಬರಬೇಕಾಗಿದೆ ಅನ್ನೋದೇ ನಮ್ಮೆಲ್ಲರ ಆಗ್ರಹ. ಅವತ್ತವರ.
ಕಾಂಗ್ರೆಸ್ ಪಕ್ಷದೊಳಗ
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಹಮ್ಮಿಕೊಂಡು ಉದಯಣ್ಣವರು ಈಗಾಗಲೇ ಎಲ್ಲ ಹಿಂದೆ ಒಂಬೈನೂರು ವರ್ಷಗಳು, ಮೊಘಲರು ಆರ್ನೂರು ವರ್ಷ, ಇಂಗ್ಲಿಷ್ನವರು ಮುನ್ನೂರು ವರ್ಷ ನಮ್ಮನ್ನು ಗುಲಾಮರಾಗಿ ನಮ್ಗೆ ಅವಾಗ ಏನು ಸ್ವತಂತ್ರ ಕೊಡ್ತೀರ ಆಡಳಿತ ಮಾಡುವಂತ ಒಂಬೈನೂರು ವರ್ಷ ನಮ್ಮ ಹಿರಿಯರು ಹೆಂಗೆ ಅನುಭವಿಸಿರ್ತಾರೆ ಅನ್ನೋದನ್ನ ಇವತ್ತು ನಾವು ನೆನಸ್ ಕಾಂಗ್ರೆಸ್ ಪಾರ್ಟಿ ಈ ದೇಶಕ್ಕೆ ಸ್ವತಂತ್ರ ತರಬೇಕಾದ್ರೆ ಕುತ್ಕೊಳ್ಳೋಕೆ ಚೇರ್ ಸಿಗ್ತಿರ್ಲಿಲ್ಲ. ಅಂತ ದಿವಸ ಗಾಂಧಿಯವರು ಜನರಲ್ ನೆಹರು ಅವರು ಕರ್ಕೊಂಡ್ಬಂದು ಕೂತ್ರಿಸಿ ಕಾಂಗ್ರೆಸ್ ಪಾರ್ಟಿ ಕಟ್ಟಿರುವಂತದ್ದು. ಇವತ್ತು ಏನೇನ್ ಬೇಕು ಎಲ್ಲ ಮಾತನಾಡ್ಕೊಳ್ತಾರೆ, ರಾಜಕೀಯ ಮಾತನಾಡೋದು ಬೇಡ.
ಬಂದ ಮೇಲೆ ನಾವು ನಮ್ಮ ಸ್ವಇಚ್ಛೆಯಿಂದ ನಮ್ಮ ಒಂದು ಏನು ಹಕ್ಕುಗಳಿದೆ, ದೇಶದ ಮೇಲೆ ಏನ್ ಹಕ್ಕಿದೆ, ಹಾಗೆ ಹಕ್ಕು ಹೇಗಿದೆ, ಪ್ರತಿಯೊಬ್ಬರಿಗೂ ಕರ್ತವ್ಯ ಸಹ ಇದೆ. ಇದನ್ನೆಲ್ಲ ನಾವು ಪಾಲಿಸ್ಕೊಂಡು ಒಂದು ಸುಖವಾಗಿ ಸಂತೋಷವಾಗಿ ನಾವು ಬಾಳ್ವೆ ಮಾಡ್ತಾ ಇದೀವಿ ಅಂದ್ರೆ, ಹಲವು ನಾಯಕರು ಸ್ವತಂತ್ರವನ್ನು ತಗೊಂಬರೋದಕ್ಕೋಸ್ಕರ ನಮ್ಮ ನಮ್ಮ ದೇಶಕ್ಕೆ, ನಮ್ಮ ಅವರ ಮುಂದಿನ ಪೀಳಿಗೆಗೆ ಸ್ವತಂತ್ರ ತರೋದಕ್ಕೋಸ್ಕರ.
ಒಂದು ಸ್ವತಂತ್ರಕ್ಕಾಗಿ ಹೋರಾಟ ಹೋರಾಟ ಮಾಡಿರುವಂತಹ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಇಂಥವ್ರನ್ನೆಲ್ಲ ನೆನೆಸ್ಕೊಳ್ಳುವಂತ ಸ್ಮರಿಸುವಂತ ದಿನ ಈ ಸ್ವತಂತ್ರ ದಿನಾಚರಣೆ. ಈ ಒಂದು ಸ್ವತಂತ್ರ ದಿನಾಚರಣೆ ಎಂದು ನಮಗೆ ಈ ಒಂದು ಎಪ್ಪತ್ತೊಂಬತ್ತು ವರ್ಷಗಳೇ ಕಳೆದಿದೆ. ಎಲ್ಲರೂ ಸಹ ಭಾರತೀಯರು, ನಾವು ಭಾರತ ದೇಶದಲ್ಲಿ ಬದುಕ್ತಾ ಇದ್ದೀವಿ ಅಂತಂದ್ರೆ ನಾವು ಏನು ಈ ಆಂಗ್ಲರ ದಾಸ್ಯದಿಂದ ಹೊರಗಡೆ ಬಂದು ಸ್ವತಂತ್ರವನ್ನು ಕೊಡು ಕೊಡಿಸುವಂತಹ ಮಹಾನ್ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳನ್ನ ನೆನೆಸುವಂತ ದಿನ ಈ ಸ್ವತಂತ್ರ ದಿನಾಚರಣೆ. ಆ ಕಾರಣಕ್ಕೆ ಈ ಒಂದು ಸ್ವತಂತ್ರ ದಿನಾಚರಣೆಯಲ್ಲಿ ನಾವೆಲ್ಲ ಪಾಲ್ಗೊಂಡು ಈ ಒಂದು ಹಬ್ಬವನ್ನು ಆಚರಣೆ ಮಾಡಿ ಎಲ್ಲರಿಗೂ ಸಹ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಪ್ರಜೆಯೂ ಸಹ ನಮ್ಮ ಸೈನಿಕರಿಗಿಂದ ಹಿಡಿದು ನಮ್ಮ ಪ್ರತಿ ಪ್ರಜೆಗಳಿಂದ ಹಿಡಿದು ಭಾರತದಲ್ಲಿ ಭಾರತಾಂಬೆಯ ಮಡಿಲಲ್ಲಿ ನಾವು ವಾಸಿಸ್ತಾ ಇದ್ದೀವಿ. ಭಾರತ ದೇಶದ ಮೇಲೆ ಪ್ರೇಮವನ್ನು ಹೆಚ್ಚಿಸ್ಕೊಳ್ಬೇಕು. ಈ ಒಂದು ಸ್ವತಂತ್ರ ದಿನಾಚರಣೆಯನ್ನು ವರ್ಷ ವರ್ಷ ಆಚರಣೆ ಮಾಡಬೇಕು ಅಂತ.
ಸ್ವಾತಂತ್ರ್ಯೋತ್ಸವ, ಸ್ವಾತಂತ್ರ್ಯ ಹೆಂಗಪ್ಪ ಬಂತು ಸ್ವಾತಂತ್ರ್ಯ? ಎಲ್ರಿಗೂ ಬಂದಿದೆಯಾ? ನಮ್ಗೆಲ್ರಿಗೂ ಸ್ವಾತಂತ್ರ್ಯ ನಮಗ್ ಬಂದಿದೆ, ಅರ್ಧಂಬರ್ಧ ಸ್ವಾತಂತ್ರ್ಯ ಸಿಕ್ಕಿದೆ. ಅದು ಸ್ವಾತಂತ್ರ್ಯ ಇದೆ. ನಮ್ಮ ಸಂವಿಧಾನ ಕೂಡ ನಮ್ಮ ಹಿರಿಯ ನಾಯಕರುಗಳು, ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಟ ಮಾಡಿ ತನ್ನ ಪ್ರಾಣನ ಬಲಿದಾನವಾಗಿ ಕೊಟ್ಟು ಸ್ವಾತಂತ್ರ್ಯ ತಂದಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ. ಆ ಒಂದು ಸ್ವಾತಂತ್ರ್ಯ ಬಂದ ದಿನದಿಂದಲೂ ಸಂವಿಧಾನ ಕೂಡ ರಚನೆ ಮಾಡಿಕೊಟ್ಟಿದ್ದಾರೆ. ಆ ಸಂವಿಧಾನದಲ್ಲಿ ಏನೆಲ್ಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿಕೊಟ್ರು, ಮುಂದಿನ ನಮ್ಮ ಪೀಳಿಗೆಗಳಿಗೆ ಅನುಕೂಲ ಆಗಲಿ, ಯಾವ ರೀತಿ ನಾವು ಇರಬೇಕು. ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವನ ಆಚರಣೆ ಮಾಡೋದ್ರ ಮುಖಾಂತರ ನಾವೆಲ್ರಿಗೂ, ಪ್ರತಿಯೊಬ್ಬ ಭಾರತದ ಪ್ರಜೆಗೂ ಕೂಡ ನಾವು ತಿಳಿ ಹೇಳೋಣ, ನಮ್ಮ ಹಕ್ಕನ್ನ ನಾವು ಉಳಿಸ್ಕೋಬೇಕು ಇವತ್ತು ಅಂತಂದ್ರೆ ನಮ್ಮ ಸ್ವಾತಂತ್ರ್ಯ ಸಿಕ್ಕಿದೆ, ಸ್ವಾತಂತ್ರ್ಯ ನಮ್ ಕೈಲಿದೆ. ನಾವೆಲ್ಲ ಏನ್ ಮಾಡ್ತಿದೀವಿ ಅಂತಂದ್ರೆ, ಇಲ್ಲಿ ಹೇಳ್ತಿದ್ದೀನಿ ನೋಡಿ, ಇವಾಗ ಕೆಲವರು ಇದ್ದೀರಿ ಇಲ್ಲಿ ಮಾತಾಡ್ಕೊತಾವ್ರ, ಅವ್ರ ಪಾಡಿಗವ್ರು ಅವ್ರೇನೋ ಮಾತಾಡ್ಕೊತಾವ್ರೆ, ನಾವು ಮಾತಾಡ್ಕೊಳ್ಳೋಣ ಅಂತ. ಇದು ನಾವು ಮಾಡ್ತಾ ಇರುವಂತ ಬೇಜವಾಬ್ದಾರಿತನ. ನಾವೆಲ್ಲರೂ ಸೇರೋ ಉದ್ದೇಶ ಏನಿಲ್ಲಿ, ನಮ್ಮ ಸ್ವಾತಂತ್ರ್ಯ ಬಂದಿದೆ. ನಮ್ಮ ಹಿರಿಯರು ಎಷ್ಟೋ ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ ತ್ಯಾಗ ಮಾಡಿದ್ದಾರೆ ಏನಕ್ಕೋಸ್ಕರ ನಮಗ್ ಸ್ವಾತಂತ್ರ್ಯ ಕೊಡಬೇಕು, ನಮ್ಮ ಬರುವಂತ ಮುಂದಿನ ಪೀಳಿಗೆಗಳಿಗೆ ನಾವು ಅವ್ರನ್ನ ಒಂದು ಒಳ್ಳೆ ದಾರಿಯಲ್ಲಿ ತಗೊಂಡೋಗ್ಬೇಕು ಅಂತ ನಾವೆಲ್ಲರೂ ಕೂಡ ಏನೋ ಒಂದು ಒಳ್ಳೆ ಕೆಲಸ ಮಾಡಕ್ ಹೊರಟಾಗ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಿರ್ಲಿ. ನಮ್ಮ ಸಂವಿಧಾನ ನಮ್ಮ ಹಕ್ಕು, ನಮ್ಮ ಮತದಾನ ನಮ್ಮ ಹಕ್ಕು. ಏನೇ ಒಂದು ಭ್ರಷ್ಟಾಚಾರ ನಡೀತಿದೆ ಅಂದಾಗ ಏ ಬಿಡಪ್ಪ, ನಮ್ಮನೆಗೆ ಆಗ್ತಿಲ್ಲಲ್ಲ, ನಾವ್ಯಾಕೆ ಹೋಗ್ಬೇಕು ಅನ್ನೋ ಮಾತನ್ನ ಬಿಡ್ಬೇಕು. ನಮ್ಮ ದೇಶಕ್ಕೆ ಆಗ್ತಾ ಇದೆಯಾ, ನಮ್ಮ ದೇಶಕ್ಕೆ ತೊಂದರೆ ಆಗ್ತಾ ಇದೆಯಾ, ನಾವೆಲ್ಲರೂ ನಿಲ್ಬೇಕು. ಅದು ದೇಶಕ್ಕೆ ಇವತ್ತಾಗ್ತಾ ಇದೆ, ನಾಳೆ ಬೆಳಗ್ಗೆ ನಮ್ಮೂರ್ಗೆ ಆಗ್ತದೆ, ನಾಳೆ ಬೆಳಗ್ಗೆ ನಮ್ಮ ಮನೆಗೆ ಆಗ್ತದೆ. ಖಂಡಿತ ನಾವೆಲ್ಲ ಇಲ್ಲಿ ಹಿಂದೆ ಯಾಮಾರಿ ಆಲ್ರೆಡಿ ಬ್ರಿಟಿಷರ ಕೈಯಲ್ಲಿ ನಮ್ಮ ದೇಶನ ಕೊಟ್ಟಿದ್ವಿ. ನಮ್ಮ ಹಿರಿಯರೆಲ್ಲ ಹೋರಾಟ ಮಾಡಿ ಎಷ್ಟೋ ಜನ ಪ್ರಾಣ ಬಲಿದಾನಗಳನ್ನ ಮಾಡಿ ಇವತ್ತು ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ನಮ್ಮ ಹಕ್ಕನ್ನ ನಾವು ಉಳಿಸ್ಕೋಬೇಕು, ನಮ್ಮ ಸಂವಿಧಾನ ನಾವು ಉಳಿಸ್ಕೋಬೇಕು ಅಂತಂದ್ರೆ ಈ ಕ್ಷಣದಿಂದಾನೇ, ಇವತ್ತಿಂದಾನೇ ಎಲ್ಲೇ ಒಂದು ಭ್ರಷ್ಟಾಚಾರ ಆಗ್ತಿರ್ಲಿ, ಎಲ್ಲೇ ಒಂದು ಅಕ್ರಮ ಮತದಾನ ಇರ್ಲಿ ನಡೀತಿದೆ ಅಂದಾಗ ಅದು ನನ್ನ ಹಕ್ಕು, ನಾನು ಮಾಡ್ಬೇಕಿರೋ ನನ್ನ ಕರ್ತವ್ಯ ಅಂತ ಹೋರಾಟ ಮಾಡಬೇಕು. ಅದನ್ನ ನಾವು ಅಕ್ರಮಗಳಿಗೆ ಕಡಿವಾಣ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಆದ್ರೆ ಖಂಡಿತ ಹೇಳ್ತಾ ಇದೀನಿ, ನೆಕ್ಸ್ಟ್ ಹತ್ತು ವರ್ಷದಲ್ಲಿ ಯಾವುದೇ ಒಂದು ರಾಷ್ಟ್ರ ಇರ್ಬೋದು, ಯಾವುದೇ ಒಂದು ದೇಶ ಇರ್ಬೋದು, ಆ ದೇಶಗಳಲ್ಲಿ ಮೊದಲನೇದು ಭಾರತ ಆಗಿರುತ್ತೆ ಅನ್ನೋ ಮಾತು ನೀವು ಒಂದು ಸಂದರ್ಭದಲ್ಲಿ
ಸುಳ್ಳು
ಉಳಿಸಿ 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 ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತಗಟ್ಟೆ ಮತಚೋರ ನರೇಂದ್ರ ಮೋದಿಗೆ, ಮತಗಳ್ಳ ನರೇಂದ್ರ ಮೋದಿಗೆ, ಬಿಜೆಪಿ ಸರ್ಕಾರಕ್ಕೆ.
ಎಲ್ಲ ನಮ್ಮ ರಾಷ್ಟ್ರೀಯ ನಾಯಕರಾದ ಎ I C ಸಿನ ಅಧ್ಯಕ್ಷರಾದಂತಹ ನಮ್ಮ ರಾಷ್ಟ್ರೀಯ ನಾಯಕರುಗಳಿರ್ಬೋದು, ಅಧ್ಯಕ್ಷರುಗಳಿರ್ಬೋದು, ಕೆ ಪಿ ಸಿ ಸಿ ಅಧ್ಯಕ್ಷರಿರ್ಬೋದು, ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ಎಲ್ಲರೂ ಕೂಡ ಪ್ರತಿಯೊಂದು ಲೈವ್ನ ನೋಡ್ತಿದ್ದಾರೆ. ಅದರಲ್ಲಿ ಇವತ್ತು ನಮ್ಮ ಶಿಡ್ಲಘಟ್ಟ ವಿಭಾಗದಿಂದ ನಾವು ತುಂಬಾ ಜನ ಇವತ್ತು ಸೇರಿದ್ದೀವಿ. ಈ ಒಂದು ಸ್ವತಂತ್ರೋತ್ಸವ, ಎಪ್ಪತ್ತೊಂಬತ್ತನೇ ಸ್ವತಂತ್ರೋತ್ಸವದ ಪ್ರಯುಕ್ತ ಇವತ್ತು ಏನು ನಮ್ಮ ಸಂವಿಧಾನ ನಮ್ಮ ಹಕ್ಕು, ನಮ್ಮ ಮತದ ನಮ್ಮ ಮತ ನಮ್ಮ ಹಕ್ಕು ಅನ್ನೋ ಒಂದು ಇದನ್ನು ಪ್ರೊಟೆಸ್ಟ್ ಕೂಡ ಮಾಡಬೇಕು ಅನ್ನೋದ್ರ ವಿಚಾರವಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಭವನದಲ್ಲಿ ನಾವೆಲ್ಲ ಸೇರಿ ಸ್ವಾತಂತ್ರ್ಯೋತ್ಸವನ ಆಚರಣೆ ಮಾಡಿ, ಅಲ್ಲಿಂದ ಒಂದು ಪಾದನಡಿಗೆ ಮುಖಾಂತರ ನಮ್ಮ ತಾಲೂಕಿನ ಕಚೇರಿಯವರೆಗೂ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮನ ನೆರವೇರಿಸ್ಕೊಟ್ಟಿದ್ದೀವಿ. ಎಲ್ರಿಗೂ ಕೂಡ ತುಂಬ ರೀತಿಯ ಧನ್ಯವಾದಗಳನ್ನ ಹೇಳ್ತಿದ್ದೀನಿ.